ಮಾದಿಗರು ಮೋಸ ಮಾಡಿರೋದು ಜಾಸ್ತಿ. ಈಗಲೂ ಕೂಡ ಅದೇ ಕೆಲಸ ನೀವು ಮಾಡ್ತಾ ಇದ್ದೀರಿ.
ಕ್ರಾಂತಿಕಾರಿ ಹೋರಾಟವನ್ನ ಬರೇ ಬೆದಲೆ ಹೋರಾಟ ಮಾಡೋದಕ್ಕೆ ನಾವು ಮುಖ್ಯಮಂತ್ರಿ ಮನೆ ಮುಂದಕ್ಕೆ ಹೋಗ್ತೀವಿ.
ಬಿಜೆಪಿ ಆಗಲಿ, ದಳ ಆಗಲಿ, ಕಾಂಗ್ರೆಸ್ ಆಗಲಿ, ಪ್ರತಿ ಸರ್ಕಾರ ಕೂಡ ನಮ್ಮನ್ನು ಮೋಸ ಮಾಡ್ತಾನೆ ಬರ್ತಾ ಇದೆ.
siddaramaih ಸರ್ ಅವರೇ, ಕೊಟ್ಟು ಮಾತು ನಾನು ಉಳಿಸ್ಕೊಂತೀನಿ, ನಾವು ಜಗ್ಗಲ್ಲ, ನಾವು ಬಗ್ಗಲ್ಲ ಅಂತ ಹೇಳ್ತೀರಲ್ಲ, ಈ ಒಳಮೀಸಲಾತಿ ಬಗ್ಗೆ ಯಾಕೆ ನೀವು ಜಗ್ತಾ ಇದ್ದೀರಾ?
ಜೈ ಮಾದಿಗ! ಆಗಲೇಬೇಕು, ಆಗಲೇಬೇಕು.
ಒಳ ಮೀಸಲಾತಿ ಆಗಲೇಬೇಕು.
ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿಯಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ವರೆಗೂ ಮಾದಿಗ ಒಳ ಮೀಸಲಾತಿ ಆಗಲೇ ತೀರಬೇಕು ಎಂಬುವ ಪಾದಯಾತ್ರೆಯ ಕ್ರಾಂತಿಕಾರಿ ಸಮಾವೇಶಕ್ಕೆ ಮಾದಿಗ ದಂಡೋರ ಮೀಸಲಾತಿ ಹೋರಾಟ ಸಮಿತಿ ಬೆಂಗಳೂರು ಜಿಲ್ಲೆ ವತಿಯಿಂದ ಅಭೂತಪೂರ್ವ ಬೆಂಬಲವನ್ನ ನೀಡಲಾಯಿತು. Hello, the viewers of Samudaya T V, to support the Krantikari Samavesha from Professor B. Krishnappa Punyabhumi to Freedom Park to convince the government to sanction the subcategorization reservation of Madiga community by Madiga Dandora Meesalati Horata Samiti Bengaluru District Branch in the leadership of Pavagada Sriram and many other state level leaders.
Professor Krishnappa ಅವರ ಸಮಾಧಿಯಿಂದ ಹರಿಹರದಿಂದ ಏನು ನಮ್ಮ ಪಾದಯಾತ್ರೆಗಳು ಪಾದಯಾತ್ರೆ ಮಾಡ್ಕೊಂಡು ಬಂದಿದ್ದಾರೆ. Karnataka ರಾಜ್ಯ ಸರ್ಕಾರ ಈಗ ಆದರೂ ಕೂಡ ಕಣ್ ತೆರೆದು ನೋಡಬೇಕು. ಸಾವಿರಾರು ಸಹಸ್ರ ಸಂಖ್ಯೆಯಲ್ಲಿ ಇವತ್ತೇನು ಮಾದಿಗ ಸಮಾಜದವರು, ಕುಲಬಾಂಧವರು ಮೂವತ್ತೊಂದು ಜಿಲ್ಲೆಯಿಂದಲೂ ಭಾಗವಹಿಸಿದ್ದಾರೆ. ಮಾದಿಗರ ನೋವನ್ನು ಅರ್ಥ ಮಾಡಿಕೊಂಡು ಏನು ಆಂಧ್ರ, ತೆಲಂಗಾಣ, ಪಂಜಾಬಲ್ಲಿ ಒಳ ಮೀಸಲಾತಿ ವರ್ಗೀಕರಣ ಮಾಡಿದ್ದಾರೆ, ಅದೇ ರೀತಿಯಲ್ಲಿ ಕೂಡ ನೀವು ಕೂಡ ಬದ್ಧತೆಯಿಂದ ಮೀನಾಮೇಷ ಎಣಿಸಿದಂಗೆ ಒಳ ಮೀಸಲಾತಿ ವರ್ಗೀಕರಣ ಮಾಡಿ ಅಂತ Karnataka ರಾಜ್ಯ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಮೂವತ್ತು ವರ್ಷಗಳಿಂದ ಮಾದಿಗರಿಗೆ ಏನು ಮೋನ ಮೋಸ ಮಾಡಿದಿರಿ ನೀವು, ಇದಗ ಮಾಡ್ತೀವಿ ಅದುಗ ಮಾಡ್ತೀವಿ ಅಂತ ಎಲ್ಲ ರಾಜಕೀಯ ಪಕ್ಷಗಳು ಮೋಸ ಮಾಡಿದ್ರು. ಅದೇ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷ ಕೂಡ ಬಹಳ ಸಮಾಜಕ್ಕೆ ಮೋಸ ಮಾಡ್ತಾ ಇದೆ. ಅಂದರೆ ಪ್ರತಿ ಐದು ವರ್ಷಕ್ಕೊಂದ್ಸಾರಿ ಪ್ರಣಾಳಿಕೆಯಲ್ಲಿ ಸೇರಿಸ್ಕೊಳ್ಳೋದು, ಒಳ ಮೀಸಲಾತಿ ವರ್ಗೀಕರಣ ಮಾಡಬೇಕಂದ್ರೆ ಕಾಂಗ್ರೆಸ್ ಪಕ್ಷ ಬ ಜೊತೆ ಜಾರಿಗೆ ಬನ್ನಿ ಅಂತ ನಮ್ಮ ಓಟ್ ಹಾಕ್ಸ್ಕೊಂತಾರೆ. ಏನೀಗ ಚಿತ್ರದುರ್ಗದಲ್ಲಿ ಕಾಂಗ್ರೆಸ್ ಸಮಾವೇಶದಲ್ಲಿ, ಕಾಂಗ್ರೆಸ್ ಪಕ್ಷ sc ಎಸ್ ಸಮಾವೇಶದಲ್ಲಿ ಪಕ್ಷದ ಪ್ರಣಾಳಿಕೆಯಲ್ಲಿ ಸೇರಿಸ್ಕೊಂಡೆ ಅಂತ ಹೇಳಿದ siddaramaih ಅವರು ಮೊದಲನೇ ಅಧಿವೇಶನದಲ್ಲೇ ಒಳ ಮೀಸಲಾತಿ ವರ್ಗೀಕರಣ ಮಾಡ್ಕೊಳ್ತೀವಿ ಅಂತ ಹೇಳಿದ siddaramaih ಅವರು ಎಲ್ಲಾದರೂ ಎಷ್ಟು ಅಧಿವೇಶನಗಳಾಯಿತು, ಯಾಕೆ ನೀವು ಇಷ್ಟು ತಿರಸ್ಕಾರ ಮಾಡ್ತೀರಾ? ಮಾದಿಗ ಸಮಾಜನ ಏನು ನೀವು ಕಡೆಗಣಿಸ್ತಾ ಇದ್ದೀರಿ, ಇದರ ಫಲ ಅನುಭವಿಸ್ಬೇಕಾಗುತ್ತೆ. ಯಾವತ್ತೂ ಕೂಡ ಕಾಂಗ್ರೆಸ್ ಪಕ್ಷ ಮಾದಿಗರು ಮೋಸ ಮಾಡಿರೋದು ಜಾಸ್ತಿ. ಈಗಲೂ ಕೂಡ ಅದೇ ಕೆಲಸ ನೀವು ಮಾಡ್ತಾ ಇದ್ದೀರಿ. ಮಾದಿಗರು ಏನು ಅಪ್ಪ ಆಲದ ಅಪ್ಪ ಹಾಕಿದ ಆಲದ ಮರ ನಮಗೆ ಓಟ್ ಹಾಕ್ತಾರೆ ಅಂದ್ಕೋಬೇಡಿ. ನಮ್ಮ ರಾಜ್ಯದಲ್ಲಿ ಮೂವತ್ತು ಜಿಲ್ಲೆಗಳಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಎಲ್ಲರೂ ಕೂಡ ನಮ್ಮ ಮಾದಿಗ ಸಮಾಜದಲ್ಲಿ ವಿದ್ಯಾವಂತರಿದ್ದಾರೆ, ಬುದ್ಧಿವಂತರಿದ್ದಾರೆ, ಸರ್ಕಾರಿ ನೌಕರರಿದ್ದಾರೆ, ಸಮಾಜದ ಬಗ್ಗೆ ಚಿಂತನೆ ಮಾಡೋರಿದ್ದಾರೆ. ನಿಮ್ಮ ಪಕ್ಷಕ್ಕೆ ಓಟ್ ಹಾಕಬೇಕಂತ ನಮಗೆ ರೂಲ್ಸ್ ಏನಿಲ್ಲ. ಪಕ್ಷ ಕಾಂಗ್ರೆಸ್ ಪಕ್ಷನ ಒಳ ಮೀಸಲಾತಿ ವರ್ಗೀಕರಣ ಮಾಡಲ್ಲ ಅಂದ್ರೆ ನಿರ್ನಾಮ ಮಾಡ್ತೀವಿ. ನೀವು ಬೇರುಗಳು ಹುಡ್ಕೋಬೇಕಾಗುತ್ತೆ. ನೀವು ಯಾವ ಸಮಾಜ ನಿಮಗೆ ಸಪೋರ್ಟ್ ಮಾಡ್ತಾ ಅದೇ ಸಮಾಜ ಇವತ್ತು ನಿಷ್ಕಾರ ಮಾಡ್ತಾ ಇದ್ದೀರ ಅಂದ್ರೆ ನಿಮ್ಗೆ ಎಷ್ಟು ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ? ಗಳಿಗೆಗೊಂದು ಮಾತು, ಗಂಟೆಗೊಂದು ಮಾತು ಹೇಳ್ತೀರಲ್ಲ. ಎರಡು ಆಗಸ್ಟ್ ಹದಿನೈದು ತಾರೀಕು ಸುಪ್ರೀಂ ಕೋರ್ಟ್ ತೀರ್ಪು ಬಂತು, ಎರಡೇ ತಿಂಗಳಲ್ಲಿ ಮುಗಿಸ್ಕೊಡ್ತೀವಿ ಅಂದ್ರು. ಎರಡು ತಿಂಗಳಾಯ್ತು ರೀ, ಎಷ್ಟು ತಿಂಗಳಾಯ್ತು ಹೇಳ್ರಿ? ಆಗಸ್ಟ್ ಒಂದನೇ ತಾರೀಕು ಆದ್ಮೇಲೆ ಇವತ್ತು ಮಾರ್ಚ್ ಮಾರ್ಚ್ ಇಪ್ಪತ್ತೊಂದು ಆಗಿದೆ. ಇನ್ನೇನು ಮಾಡ್ತಾ ಇದ್ದೀರಿ ನೀವು? ಇವತ್ತು ನಮ್ಮ ಜನಾಂಗ ಒಗ್ಗಟ್ಟಾಗಿದ್ದಾರೆ. ನಿಮ್ಮೆಲ್ಲ ಕುತಂತ್ರಗಳು ಕೂಡ ಇನ್ನು ಮುಂದೆ ನಡೆಯಲ್ಲ. ನೀವು ಕುತಂತ್ರ ಮಾಡಿ ನಮ್ಗೇನು ಮೋಸ ಮಾಡ್ಬೇಕಂದ್ರೆ ನಮ್ಮ ಒಗ್ಗಟ್ಟುಗಳು ಕೆಡಿಸ್ಬೇಕು ಅಂದ್ಕೊಂಡಿದ್ದೀರಿ, ಇನ್ನು ಸಾಧ್ಯ ಇಲ್ಲ. ನಮ್ಮ ಸಮಾಜ ಒಗ್ಗಟ್ಟಾಗಿದೆ. ಒಳ ಮೀಸಲಾತಿ ವರ್ಗೀಕರಣ ಆಗೋವರೆಗೂ ಇಲ್ಲಿ ಎದ್ದೋಗೋ ಪರಿಸ್ಥಿತಿ ಎಲ್ಲ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದೀವಿ. ತುಮಕೂರಲ್ಲಿ ನಾವು ಇವತ್ತು ಬೆತ್ತಲೆ ಆಗ್ತೀವಿ. ಈಗಾಗಲೇ ನಾವು ಪುಟ್ಕೋಸಿ ಚಳವಳಿ ಮಾಡಿದೀವಿ, ಅಸೆಂಬ್ಲಿ ನುಗ್ಗಿದ್ದು ಮಾಡಿದೀವಿ, ಸೈಕಲ್ ಜಾಥಾ ಮಾಡಿದೀವಿ, ಎಲ್ಲ ಹೋರಾಟಗಳು ಮಾಡಾಗಿದೆ. ಪುಟ್ಕೋಸಿ ಕಿತ್ತಾಕಿ ಬೆತ್ತಲೆ ಮೆರವಣಿಗೆ ಮುಖ್ಯಮಂತ್ರಿ ಮನೆಗೆ ಬರ್ತೇವೆ. ಬೆತ್ತಲೆಯಲ್ಲಿ ಮುಖ್ಯಮಂತ್ರಿ ಮನೆಗೆ ಬರೆದು ಮಾದಿಗರ ಶಕ್ತಿ ನೋಡ್ಬೇಕಾಗುತ್ತೆ. ಮಾದಿಗರು ನೀವು ಹೆಂಗೆ ಬೆತ್ತಲೆ ಮಾಡಿದಂತ ಇಡೀ ದೇಶಕ್ಕೆ ಗೊತ್ತಾಗಬೇಕು ಅಂತ ಕೆಲಸ ಮಾಡ್ತೀವಿ, ಅಂತ ಹೋರಾಟ ಮಾಡ್ತೀವಿ ಅಂತ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದೀವಿ. ನಾವು ಕೂಡ ಸಂವಿಧಾನಬದ್ಧವಾಗಿ ಹೋರಾಟ ಮಾಡ್ತಿದ್ದೀವಿ. ನಮ್ಮ ಯುವಕರು ಕೂಡ ಮನವಿ ಮಾಡ್ತವೆ, ಯಾರೇ ಯುವಕರು ಜೊತೆಗೆಡೋದು ಬೇಡ, ಇವ್ರು ನಮ್ಮನ್ನ ಸಾಯ್ಲಿ ಅಂತಾನೆ. ಈಗಾಗಲೇ ನಾವು ಹುಬ್ಳಿಯಲ್ಲಿ ಏಳೆಂಟು ಜನ ಸತ್ತಾಗಿದ್ದೀವಿ, ಬೆಳಗಾವಿ ಅಧಿವೇಶನ ಲಾಠಿ ಚಾರ್ಜಲ್ಲಿ ಮೂರ್ನಾಲ್ಕು ಜನ ಸತ್ತಾಗಿದ್ದೀವಿ. ಇನ್ನು ನಮ್ಮವ್ರು ಯಾರು ಸಾಯ್ಬಾರ್ದು, ನಾವು ಬದುಕಬೇಕು, ನಮ್ಮ ಹಕ್ಕು ಪಡಿಬೇಕು. ಒಳ ಮೀಸಲಾತಿ ವರ್ಗೀಕರಣ ಪಡೆಯವರೆಗೂ ಹೋರಾಟ ಮಾಡೋಣ. ಜೈ ಮಾದಿಗ.
ನಮಸ್ತೆ. Madiga Dandora Karnataka ದಲ್ಲಿ ಮೂವತ್ತು ವರ್ಷಗಳಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಮೂವತ್ತು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೀವಿ ಅಂದ್ರೆ ಹಲವಾರು ವಿಭಿನ್ನವಾದ ಹೋರಾಟಗಳನ್ನು ನಾವು ಮಾಡಿದ್ದೀವಿ. ವಿಧಾನಸೌಧಕ್ಕೆ ಎರಡು ಬಾರಿ ಕರಪತ್ರ ಹಾಕಿದ್ದೀವಿ, ಸೋನಿಯಾ ಗಾಂಧಿ ಗೆರಾವ್ ಹಾಕಿದ್ದೀವಿ, ಮತ್ತೆ ಉಪವಾಸ ಸತ್ಯಾಗ್ರಹ ಮಾಡಿದೀವಿ, ಸೆಂಟ್ರಲ್ ಜೈಲ್ ಮುಂದೆ ಪಾದಯಾತ್ರೆ ಮಾಡಿದ್ದೀವಿ. ಮತ್ತೆ ನಾವು the bill Kantharaj Sadashiva ಆಯೋಗ ವರದಿಗೆ ಬಿಲ್ ಕೂಡ ಪಾಸ್ ಮಾಡೋದಕ್ಕೆ ನಾವು ಹೋರಾಟ ಮಾಡಿದೀವಿ. ಬಿಜೆಪಿ ಸರ್ಕಾರ ಇದ್ದಾಗ ಹದಿಮೂರು ಕೋಟಿ ದುಡ್ಡನ್ನ ಬಿಡುಗಡೆ ಬಿಡುಗಡೆ ಮಾಡಿ ಸದಾಶಿವ ಆಯೋಗನ ಆಯೋಗ ಮಾಡೋದಕ್ಕೋಸ್ಕರನೇ ಹದಿಮೂರು ಕೋಟಿ ದುಡ್ಡನ್ನ ಬಿಡುಗಡೆ ಮಾಡ್ತು. ಹದಿಮೂರು ಕೋಟಿ ಬಿಡುಗಡೆ ದುಡ್ಡು ಮಾಡೋವರೆಗೂ ನಾವು ಮಾದಿಗ ದಂಡೋರ ಹೋರಾಟ ಮಾಡಿದೀವಿ. ನಾವು ಕ ಎಷ್ಟೋ ಜನ ಪ್ರಾಣಗಳು ಕಳ್ಕೊಂಡಿದ್ದೀವಿ ಹೋರಾಟಕ್ಕೋಸ್ಕರ, ಒಳ ಮೀಸಲಾತಿಗೋಸ್ಕರ ಹೋರಾಟ ಮಾಡಿದೀವಿ. ಹಲವಾರು ಕಾರ್ಯಕ್ರಮ ನಾವು ಏನು ರೈಲ್ ತಡೆ, ರಸ್ತೆ ತಡೆ, ಮತ್ತೆ ಹಲವಾರು ಜನ ಪ್ರಾಣಗಳ ಕಾಣೆ ಮಾಡ್ಕೊಂಡು ಇಷ್ಟೆಲ್ಲ ಹೋರಾಟ ಮಾಡಿ ನಾವು ಹೋರಾಟ ಮಾಡಿ ಒಳ ಮೀಸಲಾತಿ ಮಾಡಿ ಅಂದ್ರೆ ಯಾಕೆ ಇವರು ಸನ್ಮಾನ್ಯ siddaramaih ಸಾಹೇಬ್ರು ಮೀನಮೇಷ ಎಣಿಸ್ತಾವ್ರೆ? ಮತ್ತೆ ಈ ನಿಮ್ ಇಲ್ಲಿನ ಹಿಂದೆಗಡೆ ಪಾದ ಪಾಲಯರ್ಸ್ಗಳು ಯಾರಿರ್ತಾರೆ ಇರ್ತಕ್ಕಂಥ ದುಶ್ಮನಿಗಳು ಇವರು. ಇವ್ರನ್ನ ನಾವು ಸುಮ್ನೆ ಬಿಡಲ್ಲ. ಒಳ ಮೀಸಲಾತಿ ಪರ ಯಾಕೆ ಇವರು ಹೋರಾಟ ಮಾಡ್ತಾ ಹೋರಾಟ ಮಾಡ್ತಾವ್ರೆ ಮಾದಿಗರು ಒಲೆರು ರೇ ಮಾಡ್ರಿ ಹೊರ ವರ್ಗೀಕರಣ ಅಂತ ಹೇಳೋದಕ್ಕೆ ಇವ್ರಿಗೆ ಏನ್ ಬಾಯಿ ಮುಚ್ಕೊಂಡಿದ್ದಾರೆ ಬಿಜೆಪಿ ಅವರು ಮತ್ತೆ ದಳದವರು. ಏ ಸಿದ್ದರಾಮಯ್ಯನವರೇ, ನಾವ್ ರೆಡಿ ಇದ್ದೀವಿ, ನೀವ್ ಮಾಡಿ ಅಂತ ಕಾಂಗ್ರೆಸ್ನವ್ರಿಗೆ ಒತ್ತಾಯ ಮಾಡ್ಬೇಕು. ಇವರು ಒತ್ತಾಯ ಮಾಡ್ದೆ ಇವರು ಕಳ್ಳಾಟ ಸುಳ್ಳಾಟ ಆಡ್ಕೊಂಡು ಮಾದಿಗರ ಕಣ್ಣಿಗೆ ಮಣ್ಣೆ ಹಚ್ಕೊಂಡು ಮಾದಿಗರಿಗೆ ಮೋಸ ಮಾಡ್ಕೊಂಡು ಹೋದ್ರೆ ಇವ್ರನ್ನ ನಾವು ರಾಜ್ಯದಲ್ಲಿ ಸುಮ್ನೆ ಬಿಡಲ್ಲ. ಒಳ ಮೀಸಲಾತಿ ವರ್ಗೀಕರಣ ಏನಾದ್ರೂ ಮಾಡ್ಲಿಲ್ಲ ಅಂದ್ರೆ ಅಂತ ಹೋರಾಟವನ್ನ ನಾವು ಈ ರಾಜ್ಯದಲ್ಲಿ ಮಾಡ್ತೀವಿ. ಇವತ್ತೇ ಇವತ್ತು ಒಳ ಮೀಸಲಾತಿ ವರ್ಗೀಕರಣಕ್ಕೆ ಏನಾದ್ರೂ ಸಂದೇಶವನ್ನು ಕೊಡ್ಲಿಲ್ಲ ಅಂದ್ರೆ ನಮ್ಮ ಮುಂದಿನ ಹೋರಾಟ ಯಾವ ತರ ಮಾಡ್ತೀವಿ ಅಂತ ಅವ್ರಿಗೆ ಗೊತ್ತಿರಬಾರ್ದು. ಆ ತರ ಹೋರಾಟ ನಾವು ಮಾಡ್ತೀವಿ ಅಂತ ಮಾತಾಡಕ್ ಅವಕಾಶ ಕೊಟ್ಟಂತ ಎಲ್ಲ ನನ್ನ ಪತ್ರಿಕಾ ಮಾಧ್ಯಮದವ್ರಿಗೆ ಹೊರಗೆ ಹೊಂದಿಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ನಮ್ಮ ಹೆಸರು ರಾಟ ನರಸಿಂಹ ಅಂತ, ರಾಜ ಉಪಾಧ್ಯಕ್ಷರು, ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯಿಂದ. ನಮ್ಮಲ್ಲಿ ಮೂವ ಮೂವತ್ತು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೀವಿ. ಹೋರಾಟ ಮಾಡಿದ್ರು ಕೂಡ ಯಾವುದೇ ಒಂದು ಸರ್ಕಾರ ಪ್ರಣಾಳಿಕೆಯಲ್ಲಿ ಮಾತ್ರ ತೋರಿಸ್ತಾರೆ. ಪ್ರಣಾಳಿಕೆಯಲ್ಲಿ ಏನು ಹೇಳ್ತಾರೆ, ನಮ್ಮ ಸರ್ಕಾರ ಬಂದ ತಕ್ಷಣ ನಿಮಗೆ ವರ್ಗೀಕರಣ ಮಾಡ್ತೀವಿ ಅಂತ ಹೇಳ್ತಾರೆ. ಯಾಕಂದರೆ ಅವ್ರಿಗೆ ವೋಟ್ ಬ್ಯಾಂಕ್ ಬೇಕು, ವೋಟ್ ಬ್ಯಾಂಕ್ಗೋಸ್ಕರ ನಮ್ಮ ಮಾದಿಗರನ್ನು ಉಪಯೋಗಿಸ್ಕೊತಾರೆ. ನಾವು ಯಾರೇ ಒಂದು ಮಾತು ಹೇಳಿದ್ರು ಕೂಡ ಯಾವುದೇ ಒಂದು ಸರ್ಕಾರ ನಮಗೆ ಆಶ್ವಾಸನೆ ಕೊಡ್ತಾರೆ, ಇವ್ರು ಖಂಡಿತ ಮಾಡ್ತಾರೆ ಅಂತ ನಂಬೋ ಜನ ನಾವು ಮಾದಿಗ ಸಮಾಜ. ಬಿ ಜೆ ಪಿ ಆಗಲಿ, ದಳ ಆಗಲಿ, ಕಾಂಗ್ರೆಸ್ ಆಗಲಿ, ಪ್ರತಿ ಸರ್ಕಾರ ಕೂಡ ನಮ್ಮನ್ನು ಮೋಸ ಮಾಡ್ತಾನೆ ಬರ್ತಾ ಇದೆ. ಯಾಕಂದರೆ ಆಂಧ್ರದಲ್ಲಿ ಕಾಂಗ್ರೆಸ್ಸೇ ಇರೋದು, ಅದು ತೆಲಂಗಾಣದಲ್ಲಿ. ಆದರೆ ಅವರು ವರ್ಗೀಕರಣ ಮಾಡಿದ್ರು, ಅದೇ ಕಾಂಗ್ರೆಸ್ ಸರ್ಕಾರ ನಮ್ಮ Karnataka ದಲ್ಲಿದೆ. ಯಾಕೆ ಮಾಡ ಮಾಡಬಾರ್ದು, ಯಾಕೆ ಇವರು ಮೀನಾಮೇಷ ಎಣಿಸ್ತಾ ಇದ್ದಾರೆ ಅನ್ನೋದು ನನ್ನ ಕ್ವಶನ್ನು. ಕಾರಣ ಏನು? ಯಾಕಂದರೆ ಬೇರೆದವರು ಬೇರೆ ನಿಮ್ಗೆ ಆಪೋಸಿಟ್ ಏನಾದರೂ ಬೇರೆ ಸಮಾಜದವ್ರು ಅದನ್ನು ಹೇಳ್ರಿ, ನೀವು ನಿಮ್ಗೆ ತಾಕತ್ತಿಲ್ವಾ? ಚಂದ್ರಬಾಬು ಇವರು ರೇವಂತ್ ರೆಡ್ಡಿ ಅವರು ಎಷ್ಟೊಂದು ಆಪೋಸಿಟ್ ಇದೆ ತೆಲಂಗಾಣದಲ್ಲಿ, ಆದರೂ ಕೂಡ ಅವ್ರು ಹೇಳಿದ ಮಾತಂಗೆ ಅವ್ರು ಏನು ಮಾತು ಕೊಟ್ಟರು ಆ ಮಾತು ಪರವಾಗಿ ಅಲ್ಲಿ ಆಪೋಸಿಟ್ ಇದ್ರೂ ಕೂಡ ಅವ್ರನ್ನೆಲ್ಲ ಹೊಂದಾಣಿಕೆ ಮಾಡಿಕೊಂಡು ಕೂತ್ಕೊಂಡು ಅವ್ರ ಬಗ್ಗೆ ಚರ್ಚೆ ಮಾಡಿ ಮೀಸಲಾತಿಯನ್ನು ಎಲ್ಲರ ಹತ್ರ ಒಪ್ಪಿಸ್ಬಿಟ್ಟು ಅವ್ರ ಮೀಸಲಾತಿ ಕೊಟ್ಟರು, ಇವರೇ ಕೊಡ್ತಾ ಇಲ್ಲ. ಕಾರಣ ಏನು? ಯಾಕಂದ್ರೆ ನಾವು ಒಂದು ಹೇಳೋದಕ್ಕೆ ಇಷ್ಟಪಡ್ತೀವಿ, ಇವತ್ತು ಸಾಯಂಕಾಲದ ಒಳಗಡೆ ಏನಾದರೂ ಇವರು ಇಲ್ಲಿ ಬಂದು ಆಶ್ವಾಸನೆ ಕೊಡಲಿಲ್ಲ ಅಂದರೆ ನಾವು ಬೆತ್ತಲೆ ಮೆರವಣಿಗೆ ರೆಡಿ ಆಗಿದ್ದೀವಿ. ಸರ್ಕಾರಕ್ಕೆ ಇಂಥ ಅವಮಾನ ಯಾವತ್ತೂ ನಡೆದಿರೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಜೈ ಮಾದಿಗ, ಜೈ ಮಾದಿಗ.
ಜೈ ಮಾದಿಗ. ಸರ್, ನಾವು ಜಿ ಟಿ ಮುತ್ಯಾಲ ಅಂತ ನನ್ನ ಹೆಸರು. ಮಾದಿಗ ದಂಡೋರ ಬೆಂಗಳೂರು ಕಮಿಟಿಯ ಜಿಲ್ಲಾಧ್ಯಕ್ಷರಾಗಿ ನಾನು ಮಾತಾಡ್ತಾ ಇದ್ದೀನಿ. ಏನು ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ಕ್ರಾಂತಿಕರ ಹೋರಾಟವನ್ನು ನಡೀತಾ ಇದೆ. ಈ ಹೋರಾಟ ಇವತ್ತು ನಿನ್ನೆ ಮೊನ್ನೆದಲ್ಲ, ಸುಮಾರು ಮೂವತ್ತು ವರ್ಷಗಳಿಂದ Karnataka ರಾಜ್ಯದಲ್ಲಿ ಈ ಹೋರಾಟ ನಡೀತಾನೆ ಇದೆ. ಸರ್ಕಾರಗಳು ಬರ್ತಾ ಇದೆ, ಹೋಗ್ತಾ ಇದೆ. ಚುನಾವಣಾ ಸಂದರ್ಭದಲ್ಲಿ ಮಾತ್ರ ಅವರ ಪ್ರಣಾಳಿಕೆಯಲ್ಲಿ ಆಶ್ವಾಸನೆ ಕೊಡ್ತಾರೆ. ಅವ್ರ ಚುನಾವಣೆ ಮುಗಿದ ತಕ್ಷಣ ಮತ್ತೆ ಈ ಒಳ ಮೀಸಲಾತಿ ಬಗ್ಗೆ ಧ್ವನಿನೇ ಎತ್ತಲ್ಲ, ಸುಮ್ ಸುಮ್ಮನೆ ಬೂಟ ನಾಟಕಗಳು ಆಡ್ತವೆ. ಯಾವ ಸರ್ಕಾರ ಬಂದರೂ ಕೂಡ ಅಷ್ಟೇ, ಬಿಜೆಪಿ ಸರ್ಕಾರ ಆಗ್ಬೋದು, ಜೆ ಡಿ ಎಸ್ ಸರ್ಕಾರ ಆಗ್ಬೋದು, ಈಗ ಏನು ಕಾಂಗ್ರೆಸ್ ಸರ್ಕಾರ ಇದೆ. ಕಾಂಗ್ರೆಸ್ ಸರ್ಕಾರ ಎಂತದಂತಂದ್ರೆ ಇಡೀ ಈ ದೇಶದಲ್ಲಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೋಸ ಮಾಡಿರ್ತಕ್ಕಂಥ ಈ ಕಾಂಗ್ರೆಸ್ ಪಕ್ಷ ಇದು. ಕಾಂಗ್ರೆಸ್ ಪಕ್ಷ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮೋಸ ಮಾಡಿರೋ ಪಕ್ಷ ಇವತ್ತು ನಮಗೆ ಮೋಸ ಮಾಡಲ್ವಾ ಇವರು? ಇವರು ಯಾವ ರೀತಿ ನ್ಯಾಯ ಕೊಡ್ತಾ ಇದ್ದಾರೆ ಈ ಕಾಂಗ್ರೆಸ್ ಪಕ್ಷ? ಸುಮ್ಮನೆ ಹೇಳ್ತಾರೆ ನಾವು ಪ್ರಣಾಳಿಕೆಯಲ್ಲಿದೆ ನಿಮ್ಮದು, ನಮ್ಮ ಪ ಸರ್ಕಾರ ಬಂದ ತಕ್ಷಣ ನಾವು ಒಳ ಮೀಸಲು ಜಾರಿ ಮಾಡ್ತೀವಿ ಅಂತ ಹೇಳ್ತಾರೆ. ಒಳ ಮೀಸಲಾತಿ ಜಾರಿ ಮಾಡೋಕ್ಕೆ ಇನ್ನು ಎಷ್ಟು ವರ್ಷ ಬೇಕು, ಇನ್ನು ಎಷ್ಟು ಹೋರಾಟಗಳು ಬೇಕು, ಈ ದೇಶದಲ್ಲಿ ನಾವು ಎಷ್ಟು ಮಾಡಬೇಕು ನಮ್ಮ ಹಕ್ಕು ನಾವು ತಗೊಳ್ಳೋದಕ್ಕೋಸ್ಕರ? ಯಾಕೆ ಈ ಸರ್ಕಾರ ಈ ಮೀನಮೇಷಗಳು ಎಣಿಸ್ತಾ ಇದೆ? ಸುಳ್ಳು ಭರವಸೆಗಳು, ಪಳ್ಳು ಭರವಸೆಗಳು ಯಾಕೆ ನೀಡಬೇಕು? ಏನು ಇವ್ರಿಗೆ Siddaramaiah ಆಂಬಾವ ಇದೆ, ಅವ್ರಿಗೆ ನೂರ ಮೂವತ್ತೆಂಟು ಸೀಟ್ ಇದೆ ಅಂತ ಅಂದ್ಬಿಟ್ಟು ಅವರು ಆಂಬಾವದಿಂದ ಅಯ್ಯ ಅವರು ಇದನ್ನ ಒಳ ಮೀಸಲಾತಿನ ಡಿಲೇ ಮಾಡ್ತಾ ಇದ್ದಾರೆ. ಕೋರ್ಟ್ ಕೊಟ್ಟಿರ್ತಕ್ಕಂಥ ನಿರ್ದೇಶನವನ್ನು ಪಾಲನೆ ಮಾಡೋಕ್ಕಾಗಿಲ್ಲ ಅಂದ್ರೆ ನಿಮ್ಮ ಸರ್ಕಾರ ಏನು ಕಿತ್ಕೊಂಡಿದ್ರೆ ನೀವು? ಅಂದ್ರೆ ನೀವು ಏನು ಫ್ರೀ ಸ್ಕೀಮ್ಗಳು ಅವು ಇವು ನಿಮ್ಮ ಗೆದ್ದಿರ್ತಕ್ಕಂಥ ಶಾಸಕರು ಮಾತ್ರ ನೀವು ಅದಿದ್ರು ನಿಮ್ಮ ಅನುದಾನ ಮಾಡಕ್ಕೆ ಮಾತ್ರ ನೀವು ಇಟ್ಕೊಂಡಿದ್ರೆ ಸರ್ಕಾರ. ನೀವು ಈ ಒಳ ಮೀಸಲಾತಿ ಮಾಡಕ್ಕೆ ನಿಮ್ಮ ಕೈಯಲ್ಲಿ ಆಗಲ್ವಾ? ನಿಮ್ಗೆ ಯೋಗ್ಯತೆ ಇಲ್ವಾ? ಹೇಳಿ ಯೋಗ್ಯತೆ ಇಲ್ಲ ಅಂತ ನಿಮ್ಗೆ ನಮ್ಮ ಕೈಯಲ್ಲಿ ಆಗಲ್ಲ ಅಂತ ಹೇಳಿ. ನಾವು ಏನ್ ಬೇಕಾ ನಾವು ಹೋರಾಟ ಮಾಡಕ್ಕೆ ನಾವು ರೆಡಿಯಾಗಿದ್ದೀವಿ. ನೀವು ಕೊಟ್ಟಿರೋ ಮಾತಂತ ನಡ್ಕೊಂಡ್ರೆ ಪರವಾಗಿಲ್ಲ, ಇಲ್ಲ ಅಂತಂದ್ರೆ ನೋಡಿ ಈ ಮುಂದಿನ ದಿನಗಳಲ್ಲಿ ಏನೇನು ನಡೀತದೆ. ಕಾಂಗ್ರೆಸ್ ಪಕ್ಷ ಅಂತ ಏನಾದ್ರು ಸೋಲುತ್ತೆ ಮುಂದಿನ ಎಲೆಕ್ಷನ್ ಅಲ್ಲಿ. ಅವ್ರು ನೂರ ಮೂವತ್ತೆಂಟರ ಕೇವಲ ಮೂವತ್ತು ಸೀಟ್ ಬರಲ್ಲ. ನಾವು ಕಡೆ ಕಡಿದಾಗ ಹೇಳ್ತೀವಿ, ನಮ್ಮ ಮಾದಿಗ ದಂಡೋರ ಜಿಲ್ಲಾ ವತಿಯಿಂದ ನಾವು ಹೇಳ್ತೀವಿ, ಅವರಿಗೆ ಮೂವತ್ತು ಸೀಟ್ ಬರಲ್ಲ ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ. ಇಷ್ಟೆಲ್ಲ ನಡೀತದೆ Karnataka ದಲ್ಲಿ. ಬಿಜೆಪಿನವ್ರು ಏನ್ ಮಾಡ್ತಾರೆ? ಅಲ್ಲ, ಇವ್ರು ಅರವತ್ತು ಪರ್ಸೆಂಟ್ ನಲವತ್ತು ಪರ್ಸೆಂಟ್ ಇದ್ರ ಕೇಳ್ತಾರೆ ಹೊರತು ಇಲ್ಲಿ ಮೂವತ್ತು ವರ್ಷಗಳಿಂದ ಹೋರಾಟ ಮಾಡ್ತಾರೆ ಒಳ ಮೀಸಲಾತಿ ಬಗ್ಗೆ. ಇವ್ರು ಏನಾದ್ರು ಧ್ವನಿ ಎತ್ತಕ್ಕೆ ಏನಾಗಿದೆ? ಇವರು ವಿರೋಧ ಪಕ್ಷರಾಗಿರ್ಬೋದು, ಆರ್ ಅಶೋಕ್ ಅವರು, ರಾಜ್ಯದ ಅಧ್ಯಕ್ಷ ಅವರು ವಿಜಯೇಂದ್ರ ಆಗಿರ್ಬೋದು, ಮತ್ತೆ ಯಾರೇನೇ ಆಗಿರ್ಬೋದು, ಇವ್ರಿಗೆ ಏನಾಗಿದೆ ಧ್ವನಿ ಎತ್ತದಕ್ಕೆ? ಕಾಣಿಸ್ತಾ ಇಲ್ವಾ ಈ ಹೋರಾಟಗಳು? ಏನ್ ಕೆ ಎಚ್ ಮುನಿಯಪ್ಪ ಇದ್ದಾರೆ, ಆರ್ ವಿ ತಿಮ್ಮಪ್ಪ ಅವರು ಇದ್ದಾರೆ, ಅವ್ರಿಗೆ ಸರಿಯಾದ ಶಿಕ್ಷೆ ಕೊಡ್ಬೇಕು ನಾವು. ನೀವು ಗುಲಾಮ್ ಆಗ್ತಾ ಇರೋದು, ನೀವು ಯಾರು ರಾಜಕೀಯ ಮಾಡ್ತಾರೆ ಏನಕ್ಕೋಸ್ಕರ? ನಿಮ್ಮ ಕುಟುಂಬಕ್ಕೋಸ್ಕರ, ನೀವು ನಿಮ್ಮ ಹೆಂಡತಿ ಮಕ್ಕಳಿಗೋಸ್ಕರ, ನಿಮ್ಮ ಅಣ್ಣ ತಮ್ಮದಕ್ಕೋಸ್ಕರ ನೀವು ರಾಜಕೀಯ ಮಾಡೋದು. ನೀವು Karnataka ದಲ್ಲಿ ದಲಿತರಿಗೆ ನಾವು ಮೂವತ್ತು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದ್ರು, ಸದಾಶಿವ ಆಯೋಗ ವರದಿ ಕೊಟ್ಟರು ಕೂಡ, ಕಾಂತರಾಜ್ ವರದಿ ಕೊಟ್ಟರು ಕೂಡ, ಈ ಏನು ಬರ ತಿರ್ಗಿ ಮತ್ತೆ ಅದು ಡೇಟಾ ಸರಿ ಇಲ್ಲ, ಅದು ಸರಿಯಿಲ್ಲ, ಅಂಕಿಅಂಶ ಸರಿಯಿಲ್ಲ, ಅದು ಸರಿಯಿಲ್ಲ ಅಂತೇಳಿ ಮತ್ತೆ ತಿರ್ಗಾ ಇವಾಗ ನಾಗಮೋಹನ್ ದಾಸ್ ಅಂತ ಸಮಿತಿ ಒಂದು ಮಾಡಿದ್ದಾರೆ. ಮತ್ತೆ ಸುಪ್ರೀಂ ಕೋರ್ಟ್ ಏನಕ್ಕೆ ಆದೇಶ ಮಾಡಬೇಕು ಅಂದ್ರೆ ಸುಪ್ರೀಂ ಕೋರ್ಟ್ ಮಾಡಿರೋದು ಆದೇಶ ಉಲ್ಲಂಘನೆನ. ಆದೇಶ ಆದ ತಕ್ಷಣ ಮೂರು ತಿಂಗಳಲ್ಲೇ ನಾವು ಜಾರಿ ಮಾಡ್ತೀವಿ ಅಂತ ಹೇಳಿದ್ರು. ಎಷ್ಟು ತಿಂಗಳಾಯ್ತು? ಆಮೇಲೆ ಬೆಳಗಾವಿಯಲ್ಲಿ ಇವರು ನಮ್ಮ ಎಚ್ ಸಿ ಮಹದೇವಪ್ಪರವ್ರು ಹೇಳಿದ್ರು ಡಿಸೆಂಬರ್ ಅಲ್ಲಿ ಮೂರು ತಿಂಗಳಿಗೆ ನಾವು ಜಾರಿ ಮಾಡ್ಬಿಡ್ತೀವಿ, ನೀವೆಲ್ಲ ಹೋಗಿ ಹೋಗಿ ಅಂತ ಹೇಳ್ಬಿಟ್ರು. ಎಲ್ಲೋಯ್ತು ಅವ್ರ ಮಾತು? ಯಾಕೆ ಕೊಡ್ಬೇಕು ಈ ಸುಳ್ಳು ಮಾತು? ನಾವು ಹೋರಾಟ ಮಾಡ್ತೀವಿ, ಕೈ ಬಿಡಲ್ಲ ನಾವು. ಇದು ಆಗೋ ತನಕ ನಮ್ಮ ಪ್ರಾಣ ಹೋದ್ರು ಕೂಡ ನಾವು ನಮ್ಮ ಹೋರಾಟ ನಿಲ್ಲಲ್ಲ. ಈ Karnataka ದಲ್ಲಿ ನಮ್ಮ ಮಾದಿಗ ದಂಡೋರ ಹೋರಾಟ ನಾವು ನಿಲ್ಲೋದೇ ಇಲ್ಲ. ಹಾಗೆ ಆಗುತ್ತೆ. ಇಲ್ಲಿ ಪಕ್ಕದ ರಾಜ್ಯದಲ್ಲಿ ಆಗ್ತಾ ಇದೆ, ತೆಲಂಗಾಣದಲ್ಲಿ ಆಗ್ತಾ ಇದೆ, ತಮಿಳುನಾಡಲ್ಲಿ ಆಗ್ತಾ ಇದೆ. ಇಲ್ಲಿ ಮಾಡಕ್ಕೆ ಇವ್ರಿಗೆ ಏನಾಗಿದೆ? ಯಾಕೆ ಇವ್ರು ಮಾಡ್ತಾ ಇಲ್ಲ? ಯಾರ ಮಾತು ಕೇಳ್ಕೊಂಡು ಇವರು ಸರ್ಕಾರ ನಡೆಸ್ತಾರೆ? ಈ ಏನು ಒಳಮೀಸಲಾದ ಬಗ್ಗೆ ಇವ್ರಿಗೆ ಏನು ಒಂದು ಚೂರು ಯೋಚನೆ ಇಲ್ವಾ? ಒಳಮೀಸಲಾತಿ ಜಾರಿ ಮಾಡೋದು ಯಾವಾಗ? ನೀವು ಒಳಮೀಸಲಾದ ಬಗ್ಗೆ ಬಗ್ತಾ ಇದ್ರೆ, ನೀವು ಯಾರ ಮಾತು ಕೇಳ್ಕೊಂಡು ಬಗ್ತಾ ಇದ್ರೆ? ನೀವು ಅಲ್ಲಿ ಆರೂವರೆ ಏಳು ಕೋಟಿ ಜನ ಇದ್ರಲ್ಲ, ದಲಿತ ಸಮುದಾಯವರು ಒಂದೂವರೆ ಎರಡು ಕೋಟಿ ಜನ ಇದ್ರಲ್ಲ, ಆ ಓಟ್ ಯಾರಿಗೆ ಹಾಕಿದ್ದಾರೆ? ನಿಮ್ಗೆ ಹಾಕಿಲ್ವಾ ಓಟು ಕಾಂಗ್ರೆಸ್ಗೆ? ನಾವ್ ಹಾಕಿಲ್ವಾ? ಯಾರು ದಲಿತರು ಓಟನ್ನ ಹಾಕಿಲ್ವಾ? ಇಲ್ಲಾಂದ್ರೆ ನಿಮ್ ನೂರ ಮೂವತ್ತು ಸೀಟು ಹೆಂಗ್ ಬಂತು ನಿಮ್ಗೆ? ನಮಗ್ ಬೇಕಾಗಿರೋದು ಒಳ ಮೀಸಲಾತಿ ಜಾರಿ ಮಾಡಿ ಅಷ್ಟೇ. ಇದನ್ನ ನಾನು ಪದೇ ಪದೇ ಕಾಂಗ್ರೆಸ್ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ ನಾನು ಮಾದಿಗ ದಂಡೋರ ಬೆಂಗಳೂರು ಸಮಿತಿಯಿಂದ. ಜೈ ಮಾದಿಗ, ಜೈ ಮಾದಿಗ.